ಸ್ನೇಹಿತರೆ ನಮಸ್ಕಾರ, Bros Life YouTube ಚಾನಲ್ಗೆ ಸ್ವಾಗತ. ಮತ್ತೆ ಮತ್ತೊಂದು ವಿಡಿಯೋಗೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬುಕ್ಸ್ ತೊಗೊಳಕ್ಕೆ ಹೋಗ್ತಿದ್ದೆ ನಾನು. ಹಾಗೇನೆ ಕೆಲವ್ರನ್ನ ನೋಡಿದ್ರೆ ಅವರು ಬುಕ್ಸ್ನೇ ಓದಲ್ಲ ಅನ್ಕೋತೀವಿ ನಾವು. ಆದರೆ ತುಂಬ ಜನ ಹೆಂಗೆಂಗಿರೋರೆಲ್ಲ ವಾರಕ್ಕೊಂದು ಬುಕ್ ಓದೋರಿದ್ದಾರೆ, ತಿಂಗಳಿಗೆ ಒಂದು ಬುಕ್ ಓದೋರು ಇದ್ದಾರೆ. ಸೊ ಇಲ್ಲಿ ಚರ್ಚ್ ಸ್ಟ್ರೀಟಲ್ಲಿ, ಎಮ್ ಜಿ ರೋಡ್ ಪಕ್ಕ ಇರೋ ಚರ್ಚ್ ಸ್ಟ್ರೀಟಲ್ಲಿ ತುಂಬ ಪುಸ್ತಕ ಮಾರಾಟ ಮಳಿಗೆಗಳಿದ್ದಾವೆ. ಸೊ ಏನು ವಿಶೇಷತೆ ಅಂದರೆ, ಅಲ್ಲಿ ನಿಮಗೆ ತಿಳಿಯದಂತಹ ಒಂದು ತುಂಬ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇರುವಂತಹ ಬುಕ್ ಸ್ಟೋರ್ಗಳಲ್ಲಿ ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರುಪೀಸ್ ಇರೋ ಒಂದು ಬುಕ್ಕನ್ನು ನೀವು ತಗೋತೀರಾ ಅಂತ ಇಟ್ಕೊಳ್ಳಿ. ಸೊ ಬುಕ್ ತಗೊಂಡು ನೀವು ಓದ್ಬಿಟ್ಟು ಮತ್ತೆ ಅದೇ ಬುಕ್ಕನ್ನು ನೀವು ಆ ಪುಸ್ತಕ ಮಳಿಗೆಗಳಿಗೆ ರಿಟರ್ನ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್, ಅಂದರೆ ಈಗ ನೂರು ರೂಪಾಯಿ ಇದ್ದರೆ ಐವತ್ತು ರೂಪಾಯಿಗೆ ಅದನ್ನು ರಿಟರ್ನ್ ತಗೊಂಡು ನೀವು ಮತ್ತೆ ಬೇರೆ ಬುಕ್ಕನ್ನು ತಗೋಬೋದಾಗುತ್ತೆ. ಅಥವಾ ನಿಮಗೆ ಬೇಡ ಅಂತ ಹೇಳಿದ್ರೆ ಅದನ್ನು ರಿಟರ್ನ್ ಮಾಡಿ ಹಣವನ್ನು ವಾಪಸ್ ಈಸ್ಕೋಬೋದಂತಹ ಒಂದು ಚಾನ್ಸಸ್ ಇರುತ್ತೆ. ಅಂದರೆ ನೂರು ರೂಪಾಯಿ ಬುಕ್ ತೊಗೊಂಡು ಅದನ್ನು ಓದಾದ್ಮೇಲೆ ಅಥವಾ ನಿಮಗೆ ಮತ್ತೆ ಬೇಡ ಅಂದಾಗ ಬಂದುಬಿಟ್ಟು ಅದೇ ಬುಕ್ಕನ್ನು ವಾಪಸ್ ಕೊಟ್ಬಿಟ್ಟು ಫಿಫ್ಟಿ ಪರ್ಸೆಂಟು ಹಣನ ವಾಪಸ್ ಇಸ್ಕೋಬೋದು. ಅಥವಾ ಫಿಫ್ಟಿ ಪರ್ಸೆಂಟ್ಗೆ ಪ್ಲಸ್ಸು ನಿಮ್ಮದು ಹಣ ಇರುತ್ತೆ, ಮತ್ತು ಬೇರೆ ಬುಕ್ಕನ್ನು ಹಳೆ ಬುಕ್ಕನ್ನು ಕೊಟ್ಬಿಟ್ಟು ತೊಗೋಬೋದು. ಇದು ತುಂಬ ಬುಕ್ ಸ್ಟೋರ್ಗಳು ಇಲ್ಲಿ ಇಲ್ಲಿ ನೋಡಿ, ಬುಕ್ ಹೋಮ್ ಅಂತ ಇದೆ. ಸೊ ಇಲ್ಲೂ ಸಹ ಚರ್ಚ್ ಸ್ಟ್ರೀಟಲ್ಲಿ ಇರುವಂಥ ಬುಕ್ ಹೋಮ್ಗಳು. ಸೊ ನಾನು ಲಾಸ್ಟ್ ಟೈಮು ತೊಗೊಂಡಿದ್ದು ಹಿಗ್ಗಿನ್ ಬಾತಮ್ಸ್ ಅಂತೇಳಿ, ಬಾತಮ್ಸ್ ಅಂತೇಳಿ ತುಂಬ ಹಲವಾರು ಬುಕ್ ಸ್ಟೋರ್ಗಳಿದ್ದಾವೆ. ಆ ಬುಕ್ ಸ್ಟೋರ್ಗಳಲ್ಲಿ ನೀವು ಬುಕ್ಗಳನ್ನ ತಗೋ ತಗೊಂಡು ನೀವು ಯಾವುದೇ ಯಾವುದೇ ರೀತಿಯಾದಂತಹ ಪುಸ್ತಕಗಳನ್ನ ತಗೊಂಡು ಅಲ್ಲಿ ನೀವು ಇದು ಮಾಡ್ಬೋದು. ಪುಸ್ತಕ ಓದೋರ್ನು ಸಹ ನಾನು ಮಾತಾಡಿಸ್ತೀನಿ, ಏನಾದರೂ ಸಿಕ್ಕಿ ಅವರು ಕೂಡ ಓಕೆ ಅಂತ ಹೇಳಿದ್ರೆ ಮಾತ್ರ ಒಂದಿಬ್ಬರನ್ನ ಮಾತಾಡಿಸ್ತೀನಿ. ಅವರು ಹೇಗಿರ್ತಾರೆ, ಹೇಗೆ ಇರೋರೆಲ್ಲ ಬುಕ್ಸ್ಗಳನ್ನ ಓದ್ತಾ ಇರ್ತಾರೆ. ನಾವು ಅಂದ್ಕೊಂಡಿರ್ತೀವಿ ತುಂಬ ಟ್ರೆಂಡಿಯಾಗಿರೋರು ಇವರು ಸೋಕಿಗೆ ಸುಮ್ಮನೆ ಓಡಾಡ್ಕೊಂಡಿರ್ತಾರೆ, ಯಾವುದೇ ಬುಕ್ಗಳನ್ನ ಓದೋದಿಲ್ಲ ಅನ್ಕೋತೀವಿ. ಆದರೆ ಹಂಗಿರೋರು ಸಹ ತುಂಬ ಬುಕ್ಗಳನ್ನ ತೊಗೋತಾರೆ. ಎಕ್ಸ್ಕ್ಯೂಸ್ ಮಿ ಸರ್, ಜಸ್ಟ್ ಒಂದು ಬೈಟ್, ನೀವು ಬುಕ್ ಓದ್ತೀರಲ್ಲ?
Uh, actually, I don't know uh, Kannada.
Okay, it's okay. ಇಂಗ್ಲೀಷಲ್ಲಿ ನಾನು I will speak in English.
Yeah, yeah, English.
How many books you will read per month or per week?
So per month, it's uh, basically two or three.
Two or three per month. What is the last book you read?
Uh, I'm now reading is Norwegian Wood. Norwegian Wood.
Norwegian Wood. Okay, English.
Yeah, by Haruki Murakami.
Okay.
Yeah, and I'm very fond.
ಹಾಂ, fully fully read book, fully read.
Yeah, fully.
Book name again?
Yeah.
Book name again, please.
Uh, Norwegian Wood.
Norwegian Wood.
Yeah.
What kind of book? What it will
So it's a love story, and uh, it has a something called magical surrealism.
about? Love story. Okay. Okay.
Uh, it's a specialist of the author, like the Haruki Murakami.
Okay.
Yeah.
Okay.
So it's a
What is the summary of this book?
<laughs>
If you <laughs> no.
so yeah. Uh, a, a guy. So he has a past love, and so there is a uh, song called Norwegian Wood by Beatles.
Hmm. Okay. Okay.
Uh, one day he so one day he's uh, in an airport, and like in somewhere the Norwegian Wood, it uh, like he listened that, and that reminds her her like his ex-girlfriend and the love story, and he will meet his uh, ex.
Okay. It is all about love story.
Yeah,
That's it only, right? Okay. You, if you ready?
No, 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 you start, start, start.
Okay.
thanks.
Uh, Your name, please?
Shantan.
Shanti. Uh, What is your education?
Uh, so uh, M S c in statistics.
M S in statistics. Okay, thank you. All the best.
Yep.
ನೋಡಿ ಸ್ನೇಹಿತರೆ, ಎಮ್ ಎಸ್ ಸಿ ಓದ್ತಿದ್ದಾರೆ ಅವರು. ಅವರು ಸಹ ವಾರಕ್ಕೆ ಮೂರು ಪುಸ್ತಕಗಳನ್ನು ಓದ್ತಾರೆ. ಆ್ಯಕ್ಚುಲಿ ನೀವು ಅಂದ್ಕೊಂಡಿರಲ್ಲ, ಓಡಾಡ್ಕೊಂಡಿರೋರೆಲ್ಲ ಓದ್ ಓದಲ್ಲ ಅಂತ ಅಂದ್ಕೊಂಡಿರಲ್ಲ. ಇಲ್ಲಿ ಆ್ಯಕ್ಚುಲಿ ಬ್ಲಾಸಮ್ ಬುಕ್ಸ್ ಅಲ್ಲಿ ಪರ್ಮಿಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಇಲ್ಲಿ ನಮ್ಮ ಸಿಸ್ಟರು ಸಹ ಬರ್ತಾ ಇದ್ದಾರೆ ಬುಕ್ ತೊಗೊಳೋದಕ್ಕೆ. ಯಾವ ಬುಕ್ ತೊಗೊಳಕ್ಕೆ ಹೋಗ್ತಾ ಇದ್ದೀರಾ?
Not decided.
Not yet decided. Okay, so ನೋಡೋಣ, ಇಲ್ಲಿ ಲೆಫ್ಟಲ್ಲಿ ಹೋಗಬೇಕು. ಇದು ಬ್ಲಾಸಮ್ ಬುಕ್ ಹೌಸ್ ಥರ್ಡ್ ಫ್ಲೋರಲ್ಲಿ ಇರೋದು. ನಾನು ಬಂದಿದ್ದು ಚರ್ಚ್ ಸ್ಟ್ರೀಟಲ್ಲಿ ಬ್ಲಾಸಮ್ ಬುಕ್ ಹೌಸ್ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೀವು ಯಾವುದೇ ಬುಕ್ಗಳನ್ನ ತೊಗೊಂಡ್ರೂ ಸಹ ನನಗೆ ಫಿಫ್ಟಿ ಪರ್ಸೆಂಟು ರಿಟರ್ನ್ ಮಾಡಬೇಕಾದ್ರೆ ಡಿಸ್ಕೌಂಟ್ ಸಿಗುತ್ತೆ. ನೋಡೋಣ ಬನ್ನಿ ಹೇಗಿದೆ ಅಂತೇಳಿ. ಓಕೆ, ಇವರು ಕ್ಯಾಶಿಯರಲ್ಲಿ ಕೂತಿದ್ದಾರೆ ಆ್ಯಕ್ಚುಲಿ. ಸರ್, ಇಲ್ಲಿ ಬುಕ್ ತೊಗೊಂಡ್ರೆ ರೂಲ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇಲ್ಲಿ ಬ್ಲಾಸಮ್ ಬುಕ್ ಹೌಸಲ್ಲಿ ನಾವು ಹೊಸದು ಹಳೇದು ಎರಡೂ ಸೇಲ್ ಮಾಡ್ತೀವಿ.
ಓಕೆ.
ಕಸ್ಟಮರ್ ಇಲ್ಲಿ ಯಾವುದೇ ಬುಕ್ ತಗೊಂಡ್ರು ಓದ್ಬಿಟ್ಟು ವಾಪಸ್ ಮಾಡಿದ್ರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಕ್ರೆಡಿಟ್ ಸಿಗುತ್ತೆ.
ಹ್ಞೂ ಕ್ರೆಡಿಟ್ಸ್.
ಆ ಕ್ರೆಡಿಟಿಂದ ಮತ್ತೆ ಯಾವಾಗಲಾದ್ರು ಬಂದು ಬೇರೆ ಬುಕ್ ತೊಗೊಬೋದು.
ಇನ್ ಕೇಸ್ ನೆಕ್ಸ್ಟ್ ಬುಕ್ಕೇ ಬೇಡ ಅಂದರೆ ಫಿಫ್ಟಿ ಪರ್ಸೆಂಟ್ ಅಮೌಂಟು ವಾಪಸ್ ಕೊಡ್ತೀರಾ?
ಅದು ಅಮೌಂಟ್ ವಾಪಸ್ ಇರೋದಿಲ್ಲ, ಅವ್ರಿಗೆ ಗಿಫ್ಟ್ ವೋಚರ್ ಕೊಟ್ಟಿರ್ತೀವಿ.
ಹಾಂ, ಗಿಫ್ಟ್ ವೋಚರ್ ಎಕ್ಸ್ಪೈರ್ ಆಗೋದಿಲ್ಲ, ಯಾವಾಗ ಬೇಕಾದರೂ.
ಗಿಫ್ಟ್ ವೋಚರ್ ಎಕ್ಸ್ಪೈರ್ ಆಗೋದಿಲ್ಲ, ಯಾವಾಗಲಾದ್ರೂ ಬಂದು ತೊಗೋಬೋದು. ಹೌದು.
ಓಕೆ, ಮತ್ತೆ ಏನಾದರೂ ಹೊಸ ಬುಕ್ಸ್ ಯಾವ್ದು ಬಂದಿದೆ?
ಮತ್ತು ನೀವು ಕ್ವಶನ್ ಕೇಳಬೇಕು, ನಾವು ಆನ್ಸರ್ ಮಾಡಬೇಕು.
ಹೊಸ
ಏ ಹೊಸ ಬುಕ್ ಏನು ಡೈಲಿ ಬರ್ತಾ ಇರುತ್ತೆ, ಇಂಟರ್ನ್ಯಾಷನಲ್ ಆಥರ್ಸು, ಇಂಡಿಯನ್ ಆಥರ್ಸು.
ಓಕೆ, ನೀವೆಷ್ಟು ಬುಕ್ಸ್ ಓದ್ತೀರಾ ಏನಾದರೂ ನಿಮಗೂ?
ನಾವು ಸೆವೆನ್ ಡೇಸ್ ಕೆಲಸ ಮಾಡ್ತೀವಿ, ಬುಕ್ ಓದ್ಲಿಕ್ಕೆ ಟೈಮ್ ಇಲ್ಲ.
ಹೌದಾ?
ಅಂದರೆ ಬುಕ್ ಬಗ್ಗೆ ಕಸ್ಟಮರ್ಗಳಿಂದ ಮತ್ತು ಸ್ಟೋರಲ್ಲಿ ಸ್ವಲ್ಪ ಬ್ರೀಫಾಗಿ ಗೊತ್ತಾಗುತ್ತೆ.
Okay okay. Blossom book house ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
Blossom book seven days open, ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ.
ರಾತ್ರಿ ಹತ್ತು ಗಂಟೆ. Okay okay sir, thank you. Oh wow, super. ಇವರು ಇಷ್ಟೊಂದು ಬುಕ್ಸ್ ತಂದಿದ್ದಾರೆ, ಇದು ಮಾರ್ಲಿಕ್ಕೋ ಓದ್ಲಿಕ್ಕೋ ಗೊತ್ತಾಗ್ತಾ ಇಲ್ಲ ನನಗೆ.
ಖಂಡಿತ ಓದೋದಕ್ಕೆ, ಮಾರೋದಕ್ಕಂತೂ ಅಲ್ಲ.
ಖಂಡಿತ ಓದೋದಕ್ಕೆ. Okay sir, thank you. ನೋಡಿ ಎಷ್ಟೊಂದು ಜನರಿದ್ದಾರೆ ಆ್ಯಕ್ಚುಲಿ ಬುಕ್ ಹೌಸಲ್ಲಿ. ನಿಮಗೆ ನನಗೆ ಇದು ಬುಕ್ ಹೌಸ್ ತೋರಿಸ್ಬೇಕು ಅಂತ ನಾವು ತುಂಬ ಇಷ್ಟ ಆ್ಯಕ್ಚುಲಿ. ನೋಡಿ, ಹೊಸದು ಹಳೇದು ಎರಡೂ ರೀತಿ ಬುಕ್ಸ್ ಅಲ್ಲೆಲ್ಲ ಇರುತ್ತೆ ಆ್ಯಕ್ಚುಲಿ. ಹಾಗೆಯೇ ಬೋರ್ಡ್ಸ್ ಎಲ್ಲ ಇರುತ್ತೆ ಇಲ್ಲಿ. ವಾಟರ್ಗೆಲ್ಲಿದೆ ಸ್ಥಳ, ರೆಸ್ಟ್ ರೂಮ್ಗೆಲ್ಲಿದೆ, ಯಾವ್ಯಾವ ಕೆಟಗರಿ ಅಂಡರಲ್ಲಿ ಎಲ್ಲೆಲ್ಲಿ ಬುಕ್ಸ್ ಇರುತ್ತೆ ಅಂತ ನೀವು ನೋಡ್ಬೋದು ಬೇಕಾದ್ರೆ. ನೋಡಿ ಇಲ್ಲಿ travels and maps, movies, music, history, spiritual, religion, classic, humour. ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ ಬಂದಿರೋದೆಲ್ಲ ನನಗೂ ಬುಕ್ ಬೇಕು, ಅದಕ್ಕೆ ಬಂದಿದ್ದೀನಿ. ನೋಡೋಣ ಕನ್ನಡ ಎಲ್ಲಿದೆ ಅಂತ ನೋಡ್ತೀನಿ ಆ್ಯಕ್ಚುಲಿ. ನೋಡೋಣ. ನೋಡಿ ಹೇಗೆ ಇರೋರೆಲ್ಲ ಬುಕ್ಸನ್ನ ಹುಡುಕ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಅಂದ್ಕೊಳ್ಳಲ್ಲ, ಅನ್ಕೋತೀವಿ ಸಮ್ಟೈಮ್ಸ್, ಓ ತುಂಬ ಟ್ರೆಂಡಿಯಾಗಿದ್ದರೆ ಅವ್ರು ಬುಕ್ ಓದಲ್ಲ ಅಂತ. ಸೈಲೆಂಟಾಗಿರ್ತಾರೆ, ಮಾತಾಡಲ್ಲ ಕೆಲವೊಬ್ಬರು. ಆದರೆ ಬುಕ್ಸ್ ಅಂತೂ ಓದ್ತಾ ಇರ್ತಾರೆ, ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೋತಾ ಇರ್ತಾರೆ. ಆ್ಯಕ್ಚುಲಿ ಬುಕ್ಸ್ ಹುಡುಕ್ತಾ ಇರೋರನ್ನ ಆ್ಯಕ್ಚುಲಿ ನಾನು ಮಾತಾಡ್ಸೋಕ್ಕಾಗಲ್ಲ, ಪಾಪ ಅವ್ರದ್ದೇ ಆದ ಬ್ಯುಸಿಲಿರ್ತಾರೆ, ಅವ್ರದ್ದೇ ಆದ ಟೈಮಿಂಗ್ ಇರುತ್ತೆ, ನಾವು ಸೆಟ್ ಮಾಡ್ಕೊಂಡು ಬಂದಿರ್ತಾರೆ. ನೋಡೋಣ ಹಂಗೆ ಕನ್ನಡ ಬುಕ್ ಇವ್ರನ್ನ ಮಾತಾಡ್ಸೋಣ. ಮಾತಾಡಿದ್ರೆ can I ask one question if you don't mind?
Sorry?
Can I ask one question?
Oh, yeah, yeah, sure. Is this for social media?
<laughs> Okay, your sweet name please.
<laughs> Devashri.
Kannada ಬರುತ್ತಾ?
No.
Okay, it's okay. How many books you will read per month or per week?
So I'm actually on a, I'm doing this challenge where I read every day.
Okay,
So, so far I think I've read seventeen books.
seventeen books per month.
Yeah. No, like in the last two months.
In the last two months seven books.
Yeah, seventeen.
Seventeen.
Yeah.
Okay, ನೋಡಿ ಇವರು ಹದಿನೇಳು ಬುಕ್ಗಳನ್ನು ಒಂದು ಟೂ ಮಂತ್ಸ್, ಎರಡು ತಿಂಗಳಲ್ಲಿ ಓದಿದ್ದಾರೆ. What is the last book you read?
Last book I read. Mm. I'm reading a series of ghost stories by, yeah, Emily Wharton, I think.
Ghost stories. Okay
Edith Wharton, yeah.
okay, your you likes ghost stories like novels and thrill.
Yeah, yeah. Yeah, I like crime thriller, crimes, crime thrillers, yeah, murder mysteries, <laughs> things like that.
Okay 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 okay. And what are you studying?
I'm working. I'm working, yeah.
Working working
Yeah, I work as a special educator.
special educator. Okay, teacher.
Yeah, for children with autism, A D H D. Also, yeah.
Okay, yeah, thank you.
ನೋಡಿ, ಇವರು ಎರಡು ತಿಂಗಳಿಗೆ ಹದಿನೇಳು ಬುಕ್ಗಳನ್ನ ಓದಿದ್ದಾರೆ. ಸ್ಪೆಷಲ್ ಎಜುಕೇಷನ್ ಆ್ಯಕ್ಚುಲಿ ಅವರು ಸಹ. ನಾನು ಕನ್ನಡ ಬುಕ್ಕು, ಇವರು ಇಲ್ಲೇ ಓದ್ತಾ ಕೂತ್ಕೊಂಡಿದ್ದಾರೆ. ಆ್ಯಕ್ಚುಲಿ ನೋಡೋಣ, ಓದ್ತಾ ಇರೋರನ್ನ ಡಿಸ್ಟರ್ಬ್ ಮಾಡಬಾರ್ದು, ನಿದ್ದೆ ಮಾಡೋರನ್ನು ಡಿಸ್ಟರ್ಬ್ ಮಾಡ್ಬೋದು, ಆದರೆ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. If you don't mind.
Yeah. Mm. I'm not Kannada.
What is your name?
Yash.
Yash.
Yeah.
Kannada ಬರುತ್ತಾ? No.
No.
You are from Maharashtra.
Maharashtra. Yeah.
What is the last book you read?
I'm not that big of a book person. I just came here with my friends.
Okay, with your friend.
Found a book, Maharashtrian book Shivaji. I'm just going through it.
Okay okay now you will start.
Probably.
Yeah, okay, all the best. ನೋಡಿ, ಇದು ಆ್ಯಕ್ಚುಲಿ ಇದು ಯಾವ ಸೆಕ್ಷನ್ ನನಗೆ ಗೊತ್ತಿಲ್ಲ. I am searching for Kannada books. ನಾನು ಕನ್ನಡ ಬುಕ್ಕನ್ನ ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಅಂತ ಕೇಳ್ತೀನಿ ಅವರನ್ನೇ, ಬುಕ್ ಸ್ಟೋರ್ ಅವ್ರನ್ನ, ಯಾಕಂದರೆ ನನಗೆ ಸಿಗ್ತಾ ಇಲ್ಲ. ನೋಡೋಣ ಸ್ನೇಹಿತರೆ, ನಾನು ಮೂರು ಬುಕ್ಕನ್ನು ಆಯ್ಕೆ ಮಾಡಿದ್ದೀನಿ. ಸುಂದರಕಾಂಡ, ಸತ್ಯ ಮತ್ತು ಸೌಂದರ್ಯ, ಹಾಗೆ ಏಕೆಯಿಂದ ಆರಂಭಿಸಿ. ಏಕೆಯಿಂದ ಆರಂಭಿಸಿ ಬಂದು ಸೈಮನ್ ಸಿನೆಕ್ ಅಂತೇಳಿ ಇಂಗ್ಲೀಷ್ ಆವೃತ್ತಿಯ ಹತ್ತು ಲಕ್ಷಕ್ಕೂ ಅಧಿಕ ಪ್ರತಿಗಳು ಮಾರಾಟವಾಗಿದೆ. ನವೀನ್ ಕನ್ನಡ. ಓಕೆ, ಆಯಿತು, ತಗೊಳ್ಳೋಣ. ಸತ್ಯ ಮತ್ತು ಸೌಂದರ್ಯ ಎಸ್ ಎಲ್ ಭೈರಪ್ಪ. ಹಾಗೆ ಸುಂದರಕಾಂಡ ಬಂದು ವಾಲ್ಮೀಕಿ ರಾಮಾಯಣದ ಒಂದು ಮೂಲ ತಾತ್ಪರ್ಯ ಸಹಿತ ಅಂತೇಳಿ ಇದೆ. ನೋಡೋಣ ಹೇಗಿದೆ ಅಂತ. ಈ ಮೂರು ಬುಕ್ಗಳನ್ನ ತಗೋತಾ ಇದ್ದೀನಿ. ನೀವು ಕನ್ನಡ ರ್ಯಾಕ್ ಬಂದು ಎಲ್ಲಿದೆ ಅಂತ ಹೇಳಿದ್ರೆ ಬ್ಲಾಸಮ್ ಬುಕ್ ಹೌಸಲ್ಲಿ ನಿಮಗೆ ಟ್ರಾವೆಲ್ ಮ್ಯಾಪ್ಸ್ ಅಂತೇಳಿ ಇಲ್ಲಿ ಅದ್ರ ನೇರದಲ್ಲೇ ಇರುವಂತಹ ಒಂದು ರ್ಯಾಕಲ್ಲಿ ನಿಮಗೆ ಬ್ಲಾಸಮ್ ಬುಕ್ ಹೌಸಲ್ಲಿ ಸಿಗುತ್ತೆ. ತೊಗೊಂಡಿದ್ದೀನಿ. ಹಾಗೆ ಹೊಸ ಕನ್ನಡ ಪುಸ್ತಕಗಳು ಯಾವ್ಯಾವು ಅಂತ ಬೇಕಾದರೆ ನಿಮಗೆ ಸುಮ್ಮನೆ ಕನ್ನಡ ಪುಸ್ತಕಗಳು ಮಾತ್ರ ತೋರಿಸ್ತೀನಿ, ಹಾಗೆ ಒಮ್ಮೆ ನೋಡ್ಕೊಳ್ಳಿ. ಓಕೆ, ಸುಮ್ಮನೆ ಹಾಗೆ ಒಂದು ಗ್ಲ್ಯಾನ್ಸ್ ಅಷ್ಟೇ. ಒಂದು ರ್ಯಾಕ್ ಇರೋದು ಇದೆ ಇಲ್ಲಿ ಕನ್ನಡ ಬುಕ್ಸು, ಮತ್ತು ಬೇರೆ ಕಡೆ ಇಲ್ಲ. ಇನ್ನೊಂದಿಬ್ಬರು ಮೂರು ಜನನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ, ಅವ್ರು ಮಾತಾಡಿದರೆ ನೋಡೋಣ. ಇದಿಷ್ಟು ಕನ್ನಡ ಬುಕ್ಸ್ ರ್ಯಾಕು ನನಗೊಂದು ಸಿಕ್ಕಿದ್ದು. ಮತ್ತು ನೋಡೋಣ ಇನ್ನೆಲ್ಲಾದರೂ ಕನ್ನಡ ಬುಕ್ಸ್ ಇದೆಯಾ. ಕಾದಂಬರಿ, ನಾವೆಲ್ಸ್ ಬೇಕಿತ್ತು, ಫ್ಯಾಂಟಸಿ, ಫಿಕ್ಸನ್. ಆ್ಯಕ್ಚುಲಿ ತುಂಬ ಇಂಗ್ಲೀಷ್ ಪುಸ್ತಕಗಳೇ ಸಿಗುತ್ತೆ, ನಮ್ಮ ಕನ್ನಡದವು ಸಿಗೋದು ತುಂಬ ಕಡಿಮೆ. ಫ್ಯಾಂಟಸಿ ಫ್ಯಾಂಟಸಿಲಿ ಕನ್ನಡ ಇದೆಯಾ ನೋಡೋಣ.
Books in Kannada actually fantasy ಕಾರ್ನರಲ್ಲಿ ನಮ್ಮ ಕನ್ನಡ ಪುಸ್ತಕಗಳು ಕಾಣಿಸ್ಲಿಲ್ಲ. ಫಿಕ್ಷನ್ನಲ್ಲಿ ಆ್ಯಕ್ಚುಲಿ ಅಲ್ಲಿ ನಮ್ಮ ಕನ್ನಡದಲ್ಲಿ ಅಲ್ಲೇ ಸಿಕ್ಬಿಡುತ್ತೆ ಎಲ್ಲ. ಇಲ್ಲೆಲ್ಲ ಅದೇ ಕಾದಂಬರಿ, ಕತೆ, ನಾವೆಲ್ಸು ಅನ್ನೋದನ್ನ ಅಲ್ಲಿ ಕಾದಂಬರಿ ಅಂತ ಇಟ್ಟು ಎಲ್ಲ ಒಂದೇ ಕಡೆ ಇಟ್ಟಿರ್ತಾರೆ. ಯಾಕಂತಂದರೆ ಇಲ್ಲಿ church street M G road ಕಡೆ ಬರೋರು ತುಂಬ ಇಂಗ್ಲೀಷ್ ಓದುವಂತಹ ಒಂದು ಮಹಿಳೆಯರು. ಇವ್ರನ್ನೊಬ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. Excuse me,
Yeah.
I will ask one question. Are you ready to answer me?
Go ahead. Uh, you need that for?
YouTuber.
Uh, I can't say.
It's okay, no problem. ಇಲ್ಲೆಲ್ಲ ಜಾಸ್ತಿ ಇಂಗ್ಲೀಷ್ ಪುಸ್ತಕಗಳೇ ಇದೆ. ನಾನು ಮೂರು ಪುಸ್ತಕಗಳನ್ನ ತಗೊಂಡೆ. ಇಲ್ಲಿ ತುಂಬ ಜೋರಾಗಿ ಮಾತಾಡೋಕ್ಕಾಗಲ್ಲ, ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಜಸ್ಟು ನೋಡಿ ಬಿಸ್ನೆಸ್ ಬುಕ್ಸು ಅಂತ ಇದೆ. ಬಿಸ್ನೆಸ್ಗೆ ಅಂದರೆ ಜಸ್ಟು ಕತೆ ಕಾದಂಬರಿಗಳು ಮಾತ್ರ ಅಲ್ಲ, ಫಿಕ್ಷನ್ ಮಾತ್ರ ಅಲ್ಲ, ಸ್ಟಡಿ ಮೆಟೀರಿಯಲ್ಸ್ ಸಹ ಇದೆ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿರ್ಬೋದು, ಹಾಗೆಯೇ ಬಿಸ್ನೆಸ್ ಐಡಿಯಾಸ್ಗಾಗಿರ್ಬೋದು, ಹಾಗೆಯೇ ಮಕ್ಕಳಿಗೂ ಸಹ ಇಲ್ಲಿ ಪುಸ್ತಕಗಳಿದೆ ನೋಡಿ. ಇಲ್ಲಿ ಸುಧಾಮೂರ್ತಿಯವರು ಬರೆದಿರೋ ಪುಸ್ತಕಗಳು ಸಪ್ರೇಟು ಒಂದು ಸ್ಪೇಸಲ್ಲೇ ಒಂದು ಸಪ್ರೇಟು ಸುಧಾಮೂರ್ತಿಯವ್ರದ್ದು ಇಟ್ಟಿದ್ದಾರೆ ನೋಡಿ. ಸುಧಾಮೂರ್ತಿಯವರು the daughter from a wishing tree ಅಂತೇಳಿ ಸುಧಾಮೂರ್ತಿಯವ್ರದ್ದು ತುಂಬ ಬುಕ್ಕಲ್ಲಿ ಬರೆದಿದ್ದಾರೆ ಅನಿಸುತ್ತೆ ಸುಧಾಮೂರ್ತಿಯವರು. ಜಾಸ್ತಿ ನನಗೆ ಎಷ್ಟು ಯಾವ್ದು ಅನ್ನೋದು ಐಡಿಯಾಸ್ ಇಲ್ಲ, ಸೊ ನೀವು ನೋಡ್ಕೊಳ್ಳಿ ಅಷ್ಟೇ. ನೋಡಿ ಸುಧಾಮೂರ್ತಿಯವರು, Sudha Murty Sudha Murty Sudha Murty magic of the last story ಎಲ್ಲ ಸ ಸಣ್ಣ ಸಣ್ಣ ನಾವೆಲು ಶಾರ್ಟ್ ಸ್ಟೋರೀಸ್ ಎಲ್ಲ ಬರೆದಿದ್ದಾರೆ ಅನಿಸುತ್ತೆ. ಬೋಲ್ಡ್ ಬುಕ್ಸ್ ಇದೆಲ್ಲ ಚಿಲ್ಡ್ರನ್ಸ್ ಬುಕ್ಸ್ಗಳು, ಮಕ್ಕಳಿಗೆಲ್ಲ ತಗೋತಾ ಇದ್ದಾರೆ. ಇಲ್ಲೆಲ್ಲ ಮಕ್ಕಳಿಗೋಸ್ಕರನೇ ಜಾಸ್ತಿ ಪುಸ್ತಕಗಳಿದ್ದಾವೆ. ಚಿಲ್ಡ್ರನ್ ಸೆಕ್ಷನ್ಸ್ ಅಂತೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನೋಡ್ಕೋಬೋದು ನೀವು, ಚಿಲ್ಡ್ರನ್ ಆ್ಯಕ್ಟಿವಿಟಿ ಬುಕ್ಸ್ ಅಂತಲೂ ಇದೆ ನೋಡಿ. ಸೊ ತುಂಬ ನಿಧಾನಕ್ಕೆ ತೋರಿಸ್ಬೇಕಿತ್ತು ಅನಿಸುತ್ತೆ ನಾನು, ಆದರೆ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ ಆ್ಯಕ್ಚುಲಿ.
Shy. I'll put contrary.
Hi, you people are looking for which books?
I was just looking around.
Looking around. Kannada ಬರುತ್ತಾ?
ಬರುತ್ತೆ ಸರ್.
ಕನ್ನಡದವರ?
ಹೌದು.
ಯಾವ ಬುಕ್ ತೊಗೊಂಡ್ರಿ?
ಇನ್ನೂ ಯಾವುದು ತೊಗೊಂಡಿಲ್ಲ, ಸುಮ್ಮನೆ ನೋಡ್ತಾ ಇದ್ದೀವಿ.
ಓಕೆ, ಓದೋ ಅಭ್ಯಾಸ ಇದೆಯಾ?
ಈ ಹುಡುಗಿ ಸ್ವಲ್ಪ ಇದೆ.
ಹಾಂ, ಹುಡುಗಿ. ನಿಮಗೆ?
ನಮಗಿಲ್ಲ.
ಅವ್ರು ಬರೀ ಸಿ ಎ ಬುಕ್ ಓದ್ತಾರೆ.
C A. You are doing C A?
I C.
Okay. Oh, C A already working as a C A? Okay. ವಾರಕ್ಕೆ ಎಷ್ಟು ಬುಕ್ ಓದ್ತೀರಿ ಅಥವಾ ತಿಂಗಳಿಗೆ ಎಷ್ಟು ಬುಕ್ ಓದ್ತೀರಿ?
ವಾರಕ್ಕೆಲ್ಲ ಓದೋಷ್ಟಿಲ್ಲ, ಬಟ್ ಫ್ರೀ ಟೈಮ್ ಆದವಾಗೆಲ್ಲ ಓದ್ತೀನಿ.
ಫ್ರೀ ಟೈಮ್ ಅದು. ಓಕೆ, ನೀವು ಓದಿದ ಕೊನೆ ಬುಕ್ ಯಾವುದು? ಪುಸ್ತಕ ಇಂಗ್ಲೀಷ್ದು ಯಾವುದು?
ಇಂಗ್ಲೀಷ್.
Any name?
It Ends With Us.
Okay. Do you able to give summary of that book?
Oh no, I don't think.
It's okay, no problem. <laughs> Sometimes ಓದಿರ್ತೀವಿ, ಆದರೆ ಎಲ್ಲವೂ ನೆನಪಿರಲ್ಲ. It's okay, thank you.
Thank you.
ಹಾಗೆ ಇದು ಮಕ್ಕಳ ಸೆಕ್ಷನ್ಸ್ ಬುಕ್ಕು ತಗೊಂಡು ಅಲ್ಲೇ ಬೈಫರ್ಕೇಟ್ ಮಾಡ್ಕೋತಾ ಇದ್ದಾರೆ ಟೆಕ್ನಿಕಲ್ ಎಜುಕೇಷನ್ದು ರಿಲೇಟೆಡ್ ಇಲ್ಲಿ. ಹಾಗೆಯೇ comic book sections. Okay, so ನೋಡಿ ಇದೆಲ್ಲ ಬುಕ್ಸು, ಮಾರ್ಕ್ ಸೀಸನ್ ಬುಕ್ಸ್ ಅಂತೆ. ಮೇಡಮ್ ಅಲ್ಲೇ ಓದ್ತಾ ಇದ್ದಾರೆ, ಓದಲಿ, ಒಳ್ಳೇದಾಗಲಿ. ಬೆಸ್ಟ್ ಸೆಲ್ಲರ್ಸ್ ಬುಕ್ಸ್ ಅಂತೇಳಿ philosophy books, best sellers books ಎಲ್ಲ ಇದೆ ಇಲ್ಲಿ. ಎಲ್ಲ ಹೊಸ ಹೊಸ ಬುಕ್ಸ್ ಇದೆ ಇಲ್ಲಿ. ಆ್ಯಕ್ಚುಲಿ ಬೆಸ್ಟ್ ಸೆಲ್ಲರ್ಸಲ್ಲಿ ಹೊಸ ಹೊಸ ಬುಕ್ಸ್ ಇದೆ. ಯಾವುದು ಬೆಸ್ಟ್ ಸೆಲ್ಲರ್ಸ್ ಬುಕ್ಸಲ್ಲಿ Khaled Hosseini, the thousand splendid suns, Khaled Hosseini. ಸುಮ್ಮನೆ ಹಾಗೇ ಒಂದು ಗ್ಲ್ಯಾನ್ಸ್ ತಗೊಳ್ಳಿ ಬೆಸ್ಟ್ ಸೆಲ್ಲರ್ಸ್ ಬುಕ್ಸಲ್ಲಿ.
ಸಾಕು, ನಾನು ಬಿಲ್ಲಿಂಗಿಗೆ ಹೋಗ್ತೀನಿ. ಆ್ಯಕ್ಚುಲಿ ಬಿಲ್ಲಿಂಗ್ ಮಾಡಿ ಮತ್ತೊಂದಿಬ್ಬರು ಸಿಕ್ಕರೆ ನಾನು ಮಾತಾಡಿಸೋ ಒಂದು ಪ್ರಯತ್ನನ ಮಾಡ್ತೀನಿ. ಸೊ ಇಲ್ಲಿ ಬಿಲ್ಲಿಂಗು ಬಿಲ್ಲಿಂಗ್ ಅಲ್ಲ ಸರ್, ಇಲ್ಲಿ ಎಲ್ಲೋ ಆಗುತ್ತಾ? ಓಕೆ, ಹಾಂ, ಮೂರು ಪುಸ್ತಕಗಳಿದೆ, ಬಿಲ್ ಮಾಡಿಸ್ತೀನಿ, ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ.
Quarter hundred nine seventy.
Okay, ನಾನು ಆವಾಗಲೇ ಹೇಳ್ದೆ ನಿಮಗೆ, ತುಂಬ ಒಂದು ದೊಡ್ಡ ಏನು ಸರ್ ಅದು ನೀವು ತೊಗೊಂಡ್ರಲ್ಲ ಅದು, ದೊಡ್ಡ ಟ್ರ್ಯಾಲಿ ತುಂಬ ಬುಕ್ಸ್ನ ತೊಗೊಂಡ್ರು.
ಟ್ರಾಲಿ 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 ತುಂಬಾ ಬುಕ್ಸ್ ಇದೆ.
ನಾನು ಎಲ್ಲೋ ಮಾರಾಟಕ್ಕೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ಇಲ್ಲ ಓದೋಕೆ ಎಲ್ಲ ಅಂತ ಅಂದರು. ಸೊ ಸರ್ ಅದೆಲ್ಲ ನಿಮಗೇನಾ ಆ್ಯಕ್ಚುಲಿ ಬುಕ್ಸು?
ನಾವಿಬ್ರೂ ಪುಸ್ತಕ ಓದ್ತೀವಿ.
ಓಕೆ
ಇವಳಿಗೆ ಶುರು ಮಾಡಿಸ್ತಾ ಇದ್ದೀವಿ ಪುಸ್ತಕ ಓದೋ ಅಭ್ಯಾಸ.
ಓಕೆ
ಸೊ ಹಾಗಾಗಿ ಇವಳಿಗೂ ಬರಲಿ ಅಭ್ಯಾಸ ಅಂತಂದ್ಬಿಟ್ಟು ಇವಳು ಓದೋಂಥದ್ದು ಒಂದಷ್ಟು ಬುಕ್ಸ್ ತಗೊಂಡಿದ್ದೀವಿ.
ಓಕೆ, ನೀವಿಬ್ಬರು ಮತ್ತು ಮಗ್ ಮಗಳಿಗೆ ಅಷ್ಟು ಜನಕ್ಕೆ ಅಷ್ಟೊಂದು ದೊಡ್ಡ ಟ್ರಾಲಿ ಬುಕ್ಕು
ಹೌದು,
ಹಾ,
ಅಷ್ಟೇ ಸರ್.
ಅಷ್ಟೇ. ಆ್ಯಕ್ಚುಲಿ ಎಷ್ಟು ಓದಿದ್ರು ಸಹ ಜೀವನದಲ್ಲಿ ಕಲಿಯೋದು ಮುಗಿಯಲ್ಲ. ಸೊ ಅದರಿಂದ ಅಷ್ಟೇನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಂದರೆ ವಾರಕ್ಕೆ ಎಷ್ಟು ಬುಕ್ಸ್ ಓದ್ತೀರಾ ಅಥವಾ ತಿಂಗ್ಳಿಗೆ ಎಷ್ಟು ಬುಕ್ಸ್ ಓದ್ತೀರಾ ಸರ್ ನೀವು?
ಆ, ವಾರಕ್ಕೆ ಎಷ್ಟು ಬುಕ್ಕು ಅಂತ ಹೇಳೋದಕ್ಕಾಗಲ್ಲ, ಯಾಕಂದ್ರೆ ಒಂದ್ ದಿನಕ್ಕೆ ಎರಡು ಅವರ್ ಓದ್ತೀನಿ ಅಷ್ಟೇ.
ಹ್ಞೂ, ನೀವು ಮೇಡಮ್ ನೀವೆಷ್ಟು ಅವರು?
ಸರ್, ನಾನು ಸದ್ಯಕ್ಕೆ ಸ್ಟ್ರಾಟಜಿ ಬುಕ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸೊ ನನಗೆ ಸಮಯ ಸಿಕ್ಕಾಗೆಲ್ಲ ಆಫೀಸ್ ಟೈಮಲ್ಲೂ ಪುಸ್ತಕ ತೆಗೆದೋದು ಅಭ್ಯಾಸ ಇದೆ.
ಹ್ಞೂ, ಓಕೆ
ಬಟ್ ಇವಳಿಗೆ ಈಗ
ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ ಇನ್ನೇನು.
ಸಮ್ಮರ್ ಹಾಲಿಡೇಸ್ ಇನ್ನೇನು ಶುರು ಆಗ್ತಾ ಇದೆ ಅಲ್ಲ, ಸೊ ಯಾವಾಗ್ಲೂ ಬುಕ್ಸ್ ಬೇರೆ ಬೇರೆ ತರ ಬುಕ್ಸ್ ಇದ್ರೆ ಮಕ್ಕಳಿಗೂ ಅಟ್ರಾಕ್ಷನ್ ಇರುತ್ತೆ, ಮತ್ತೆ ಓದ್ಲಿಕ್ಕೆ ಇಂಟ್ರೆಸ್ಟ್ ಚೆನ್ನಾಗಿ ಬೆಳೆಯುತ್ತೆ.
ಓಕೆ ಓಕೆ ಓಕೆ.
ಹಾಗಾಗಿ ತಗೊಂಡು
ಅಂದರೆ ಕನ್ನಡ ಬುಕ್ಸ್ಗಳು ಮಾತ್ರ ಅಥವಾ ಇಂಗ್ಲೀಷು
ಕನ್ನಡ, ಇಂಗ್ಲಿಷ್ ಎರಡು
ಕನ್ನಡ, ಇಂಗ್ಲಿಷ್ ಎರಡು.
ಎರಡೂ ಸಹ?
ಎರಡು.
ಓಕೆ, ನೀವು ಎಷ್ಟು ಬುಕ್ಸ್ ಓದ್ತೀರಾ? ಏನೇ ಐಡಿಯಾ
ಸರ್
ಮೇಡಮ್ ನೀವು?
ಸರ್, ನನಗೆ ನಾ ನಾ ಹೇಳ್ದಂಗೆ ಈಗ ಸದ್ಯಕ್ಕೆ ಸ್ಟ್ರಾಟಜಿ ಬುಕ್ಸ್ ಮಾತ್ರ ಓದ್ತಿರೋದು. ಇಲ್ಲಾಂದ್ರೆ ಮತ್ತೆ ಪುನಃ ಇಷ್ಟಪಟ್ಟು ಓದೋಂತಹದ್ದು ಚಿಲ್ಡ್ರನ್ ನಾವೆಲ್ಸು, ಎನಿಡ್ ಬ್ಲೈಟನ್ ಅವ್ರದ್ದು ಸಾಕಷ್ಟು ನಾವೆಲ್ಸು, ಮತ್ತೆ ಸುಧಾಮೂರ್ತಿ ಅವ್ರದ್ದು ಯಾವುದು ಪುಸ್ತಕಗಳು ಬಿಟ್ಟಿಲ್ಲ ನಾನು, ಪ್ರತಿಯೊಂದು ಪುಸ್ತಕನೂ ಓದಿದ್ದೀನಿ ಅವ್ರದ್ದು.
ಹ್ಞೂ, ಹೋ ಹೌದಾ? ಓಕೆ, ತುಂಬ ಚೆನ್ನಾಗಿದೆ ಅವ್ರ ಬುಕ್ಸ್ ಎಲ್ಲ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಟ್ಲೀಸ್ಟ್ ನಾವು ನಮ್ಮ ಇಂಡಿಯನ್ ಸೊಸೈಟಿಗೆ ನಾವು ತುಂಬಾ ರಿಲೇಟ್ ಆಗುವಂತಹ ಸ್ಟೋರೀಸು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈಸಿಯಾಗಿ ನಮಗೆ ಅದು ಇಂಟರ್ನಲೈಸ್ ಆಗುತ್ತೆ, ಅರ್ಥ ಆಗುತ್ತೆ.
ನೀವು ಓದಿದ್ದು ಕೊನೆ ಪುಸ್ತಕ ಯಾವುದು?
ನಾನು ಓದಿದ್ದ ಕೊನೆ ಪುಸ್ತಕ ರೀಸೆಂಟ್ ಆಗಿ ಓದಿದ್ದು ಗ್ರ್ಯಾಂಡ್ ಮಾ ಸ್ಟೋರೀಸ್ ಅಂತ ಸುಧಾಮೂರ್ತಿ ಅವ್ರದ್ದು.
ಸುಮ್ಮನೆ ನೀವು ಓದಿದ ಕೊನೆ ಪುಸ್ತಕ ಯಾವುದು ಸರ್?
ಸರ್ ನಾನು ಓದಿದ್ದು ರಸ್ಕಿನ್ ಬಾಂಡ್ ಅವ್ರದ್ದು ಪುಸ್ತಕ.
ಹಾಂ,
ಅದಲ್ಲದೆ ಅಮರ್ ಚಿತ್ರಕಥಾ ಕಾಮಿಕ್ ಬುಕ್ಸ್ ಅಂತೂ ತುಂಬಾನೇ ಓದ್ತೀನಿ ನಾನು.
ಓಕೆ.
ನಮ್ಮ ಭಾರತೀಯ ಸಾಹಿತ್ಯದ ಬಗ್ಗೆ, ಭಾರತೀಯ ಇತಿಹಾಸದ ಬಗ್ಗೆ ತುಂಬಾನೇ
ಹ್ಞೂ ಹ್ಞೂ ಹ್ಞೂ
Last book that you read,
ಓದ್ತೀನಿ.
ಹ್ಞೂ Sir, ನೀವು ಓದಿದ ಕೊನೆ ಪುಸ್ತಕದ ಸಾರಾಂಶ ಏನು?
title?
ನೀವೇನು ಕಲ್ತ್ಕೊಂಡ್ರಿ? ಹಾಗೇನೆ ನಿಮಗೆ ಪುಸ್ತಕ ಓದೋದು ಅಂದರೆ ಅದ್ರ ಬಗ್ಗೆ ಒಂದು ಸೆಂಟೆನ್ಸಲ್ಲಿ ಹೇಳಿ. ಪುಸ್ತಕ ಓದೋದು ಅಂದರೆ ನಿಮಗೇನು ಅಂತೇಳಿ, ಅನುಕೂಲಗಳು ನಿಮಗೇನು, ಯಾಕೆ ಓದಬೇಕು ಅಂದ್ಕೋತೀರಾ? ದಿನನಿತ್ಯ ಟೂ ಅವರ್ಸ್ ಓದ್ತೀನಿ ಅಂತೀರಾ, ಯಾಕೆ ಓದಬೇಕು ಅನ್ಕೋತೀರಾ?
ಸರ್, ನಾನು ಕೊನೆಯದಾಗಿ ಓದಿದ ಪುಸ್ತಕ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ, ಅದರ ಬಗ್ಗೆ ನಾನು ಓದಿದ ಪುಸ್ತಕ ಅದು.
ಹ್ಞೂ
ಎಷ್ಟು ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯ ಸಿಕ್ತು, ಅದನ್ನು ನಾವು ಇವಾಗ ಆ, ಅನ್ಯಾಯವಾಗಿ ದುರುಪಯೋಗಿಸ್ಕೊಂತಿದೀವ ಅನ್ನೋ ಒಂದು ಯೋಚನೆ ಬಂತು ನನಗೆ, ಆಲೋಚನೆ ಬಂತು ನನಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಪುಸ್ತಕ ಓದಬೇಕು ಅಂತಂದರೆ ನಾವು ಎಲ್ಲ ಕಡೆ ಓಡಾಡೋದಕ್ಕಾಗಲ್ಲ.
ಹ್ಞೂ
ಸೊ ಹಾಗಾಗಿ ಪ್ರಪಂಚದ ಜ್ಞಾನ ತಿಳ್ಕೊಬೇಕು ಅಂತಂದರೆ ಪುಸ್ತಕ ಓದೋದ್ರಿಂದ ಮಾತ್ರ ಸಾಧ್ಯ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಎಲ್ಲ ಕಡೆ ಹೋಗಬೇಕು ಅಂತಂದರೆ ಅದಕ್ಕೆ ಸಮಯ ಮತ್ತು ದುಡ್ಡು ಎರಡೂ ಸಿಗಲ್ಲ.
ಹ್ಞೂ ಹ್ಞೂ
ಸೊ ಪುಸ್ತಕ ಓದೋದ್ರಿಂದ ಜ್ಞಾನ ಬೆಳೆಯುತ್ತೆ.
ಹ್ಞೂ ಒಂದು ಮನಃಶಾಂತಿ.
ಆ್ಯಂಡ್ ಇನ್ನೊಂದು, ಭಾಷೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಓಕೆ.
ಸೊ ಹಾಗಾಗಿ ಖಂಡಿತ ಯಾರೇ ಆಗಲಿ ಪುಸ್ತಕ ಓದಲೇಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ದಿನ ಪ್ರತಿದಿನ ಎರಡು ಅವರ್ ಕೊಡ್ಬೋದಾ ನಿಮಗೆ ಆ್ಯಸ್ ಎ ವರ್ಕಿಂಗ್ ಪ್ರೊಫೆಷನಲ್ ಆಗಿ, ಅಂದರೆ ವೃತ್ತಿಪರರಾಗಿ ನೀವು ಕೆಲಸ ಮಾಡಿ?
ಸರ್, ಮಲಗಬೇಕಾದ್ರೆ ಖಂಡಿತ ನಾನು ಒಂದು ಕಂಪಲ್ಸರಿ ಒನ್ ಅವರ್ ಓದೇ ಓದ್ತೀನಿ.
ಹ್ಞೂ ಹ್ಞೂ
ಆ್ಯಂಡ್ ಅದಲ್ಲದೆ ಅದಲ್ಲದೆ ಮಧ್ಯ ಮಧ್ಯೆ ಟೈಮ್ ಸಿಕ್ಕಾಗೆಲ್ಲಾನು ಒಂದು ಸ್ವಲ್ಪ ಓದ್ತಿದ್ದೀನಿ.
ಹ್ಞೂ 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 ಹ್ಞೂ
ಮಧ್ಯೆ ಅಭ್ಯಾಸ ಬಿಟ್ಟು ಹೋಗಿತ್ತು ಮೊಬೈಲ್ ಬಂದ ಮೇಲೆ, ಆದರೆ ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ ಪುಸ್ತಕ ಓದೋದು.
ಹ್ಞೂ ಮತ್ತೆ ಮೊಬೈಲ್ನಿಂದ ಪುಸ್ತಕದ ಕಡೆಗೆ.
ಖಂಡಿತ.
All the best sir, thank you.
Thank you sir, thank you.
ಸ್ನೇಹಿತರೆ, ಇದಿಷ್ಟು ಬ್ಲಾಸಮ್ ಬುಕ್ ಹೌಸ್ನ ಒಂದು ನನ್ನ ವಿಡಿಯೋ. ಸೊ ನೀವು ಓದಿದ ಕೊನೆ ಪುಸ್ತಕ ಯಾವುದು ಅಂತ ಕಮೆಂಟ್ ಮಾಡಿ, ಅದರಿಂದ ಏನು ಕಲಿತ್ರಿ ಅಂತ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಇದ್ದು ಈ ವಿಡಿಯೋನ ವಾಚ್ ಮಾಡಬೇಕಾದ್ರೆ, ವೀಕ್ಷಣೆ ಮಾಡಿದಾಗ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪುಸ್ತಕ ಓದೋದ್ರಿಂದ ಏನು ಅನುಕೂಲ ಆಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡುವ ಮೂಲಕ ಈ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆಯೇ ಪುಸ್ತಕ ಓದಲಿಕ್ಕೆ ಬೇರೆಯವ್ರಿಗೆ ಪ್ರೇರಣೆ ನೀಡಿ, ಹಾಗೆಯೇ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.